Hi hello.
Hi hello, how are you?
ನಡೀರಿ ಯಾವ ಕಡೆ?
ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಕ್ಯೂಟ್ ಡಾಗು. ಇನ್ನು ಬಾ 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 ಬಾ. ಇಲ್ಲಿ ನೋಡಿ ಫ್ರೆಂಡ್ಸ್, ತುಂಬ ದೊಡ್ಡ ಹೊಳೆ.
ಏ ಇಲ್ಲಿ ಅಣ್ಣ.
ಇಲ್ಲಿ ನೋಡಿ, ಅಲ್ಲೊಂದೆರಡು ನಾಯಿ ಮರಿ ನೋಡಿ ಫ್ರೆಂಡ್ಸ್, ಬೊಗಳ್ತಿದೆ. ಇಲ್ಲಿ ನೋಡಿ ಫ್ರೆಂಡ್ಸ್,
ಏ ಸುಮ್ಮನೆ
ಇಲ್ಲಿ ನೋಡಿ ಫ್ರೆಂಡ್ಸ್, ಹಳ್ಳ ತುಂಬ ದೊಡ್ಡದಿದೆ,
Low low
ತುಂಬ ದೊಡ್ಡದಿದೆ ಫ್ರೆಂಡ್ಸ್. ಈಗ ಹೋಗ್ತಿದ್ದೀವಿ. ಅಲ್ಲಿ ನೋಡಿ ಫ್ರೆಂಡ್ಸ್, ಎಳ್ಳಿಕಾಯಿ.
low, shoot ಮಾಡು, ಮಾತಾಡ್ಬಾರ್ದಲ್ಲ. ಈಗ ಆ ಕಡೆ
ನೀ ಆ ಕಡೆ ಅಂತೀರ ಆ ಕಡೆ.
ಈ ಕಡೆ ಅಣ್ಣ.
ಅಲ್ಲಿ ನಿಂಬೆಹಣ್ಣು ಗಿಡ ಇದೆಯಾ? ನಡ್ರಿ ನೋಡೋಣ ನಿಂಬೆಹಣ್ಣು
ಹಾ ಇದೆ.
ನಾನು ಅಲ್ಲಿ ತೋರಿಸ್ಕೊಂಬರ್ತೀನಿ.
ಬಾ ಈ ಕಡೆ. ಬಾ ಈಗ ಅಲ್ಲಿ ಬರೋ, ಆಮೇಲೆ ಹೋಗೋಣ ಬಾ ಆ ಕಡೆ.
ಇಲ್ಲ ಕಡೆ ಇಲ್ಲಿ ನೋಡಿ ಫ್ರೆಂಡ್ಸ್, ಇದ್ದೀವಿ.
ಹಾ,
ಅಣ್ಣ ಈ ಕಡೆ ಸೈಡಿಂದ,
ನೀನ್ ಹಿಂಗೆ ಮುಂದೆಯಿಂದ ಮಾಡ್ಕೊಂಡ್ ಬರ್ಬೇಕು ನಮ್ದೆಲ್ಲ. ನೀನ್ ಹಿಂದೆಯಿಂದ ಬಂದ್ರೆ ಮುಗ್ಲಿಕ್ಕೆ
ಸೈಡ್ ಹೋಗಿ ಫ್ರೆಂಡ್ಸ್.
ಅಣ್ಣ ಈ ಕಡೆ ಸೈಡಿಂದ ಮಾಡ್ತಾರೆ.
ಹಾ, ಈ ಕಡೆ ತಿರ್ಗ್ಸಿ ಈಗ ಆಮೇಲೆ ಈ ಕಡೆ ಈ ಕಡೆ ಕಡೆ ತಡಿ, ನಾವು ಹೋಗ್ತೀವಿ ಆಮೇಲೆ ಬಾ.
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಅಣ್ಣ. ಈ ಕಡೆ ಬಾ.
ಅಲ್ಲಿ ನೋಡಿ ಫ್ರೆಂಡ್ಸ್, ಅವ್ರ ನಾಯಿ ಓಡೋಯ್ತು. ಈಗ ನರಿ ಬರುತ್ತೆ ಫ್ರೆಂಡ್ಸ್, ನರಿ ಓಡೋಯ್ತು.
ನರಿ ಅಂತ ಹೇಳು.
ಏ ಬಂದ್ರು ಬಂದ್ರು, ನರಿ ಓಡೋಯ್ತು.
ನಾವು ಜಂಗಲ್ ಅಲ್ಲಿ ಇದೀವಿ ಈಗ.
ಜಂಗಲಲ್ಲಿ ದೊಡ್ಡ ಜಂಗಲ್ ಫ್ರೆಂಡ್ಸ್ ಇದು, ತುಂಬಾ ದೊಡ್ಡ ಜಂಗಲ್ ಫ್ರೆಂಡ್ ಇದು.
ಸಿಗಾಕೊಂಡಿದೀವಲ್ಲ ಕಾಪಾಡ್.
ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಅಡ್ರೆಸ್ ಹೇಳ್ತೀವಿ, ಬನ್ನಿ, ನೀವು ಬನ್ನಿ, ನಮ್ಮನ್ನು ಕರೀರಿ.
ನೀವು ಬನ್ನಿ.
ಮತ್ತೆ ನಮ್ಮ ಜಂಗಲ್.
ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲಿಕಾಯಿ. ಇಲ್ಲಿ ತುಂಬಾ ಹಾವುಗಳಿದಾವೆ, ಆ ಕಡೆ ಹೋಗ್ಬೇಕಂತೆ ಫ್ರೆಂಡ್ಸ್.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಇದೇನು ಎಲ್ಲಿಕಾಯಿ ಇದು?
ಎಳ್ಳಿಕಾಯಿ.
ಇಲ್ಲಿ ನೋಡಿ ಫ್ರೆಂಡ್ಸ್,
ಇದು ನಿಂಬೆಹಣ್ಣು.
ಹಾ
ಇಲ್ಲಿ ನೋಡಿ ಫ್ರೆಂಡ್ಸ್,
ಈ ಕಡೆ ಬಾರೋ, ಇವನು ಎಲ್ಲೆಲ್ಲ ಹೋಗ್ತಾನೆ.
ಈ ಕಡೆ ಬನ್ನಿ. ಇಲ್ಲ ನೋಡಿ, ಹಳೆಯ ಕಾಲದ ಕಲ್ಗೂಡು
ಎಲ್ಲಿ
ಇದೆಲ್ಲ ಪುರಾತನ ವರ್ಷದ ಕಲ್ಲುಗಳು ನೋಡಿ ನೋಡಿ, ಇದೆಲ್ಲ ಮೇಲೆ ಕೆತ್ತಿರೋದೆಲ್ಲ ಹಂಗಂಗೆ ಇದೆ ಎಲ್ಲ ಸ್ವಲ್ಪ ಸ್ವಲ್ಪ
ಮುಕ್ಲಿ. ಇಲ್ಲಿ ನೋಡಿ ಪುರಾತನ ಕಲ್ಲಿನ
ಕೆತ್ತಿರೋದೆಲ್ಲ ಹಂಗೇನೆ ಇದೆ ನೋಡಿ. ಇದು ಕೆತ್ತಿ ಬಿಟ್ಟಿ ಸುಮ್ಮನೆ ಸುಮ್ಮನೆ
ಏನದು?
ಹಳೇದು ಕಲ್ಲು ಕೆತ್ತಿರೋದೆಲ್ಲ.
ತಡಿ ಹೇಳ್ತೀನಿ,
ಸುಳ್ಳೆಲ್ಲ ಬ್ಲಾಗ್ ಮಾಡ್ತಿದ್ದೀರಾ?
ಸುಮ್ಮನೆ
ಅದೇನಾಗಲ್ಲ, ಅದೇನಲ್ಲ.
ಇಲ್ಲ ಇಲ್ಲ, ನಿಜ, ನಾವು ನಿಜ ಹೇಳೋದು.
ಇಲ್ಲಿ ನೋಡಿ ಫ್ರೆಂಡ್ಸ್, ಹಳೇ ಕಾಲದ ಕಲ್ಲು. ಇಲ್ಲಿ ನೋಡಿ,
ಇದೇನೋ ಮಾಡಿರ್ಬೇಕು, ಅದು ಮತ್ತೆ ಬಿದ್ದಿರ್ಬೇಕು ಅನ್ಸುತ್ತೆ ಅದಕ್ಕೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ಆ ಕಡೆ ಹೊಳೆ ಇದೆ ನೋಡಿ ಫ್ರೆಂಡ್ಸ್.
ಒಳ ಅಲ್ಲ ಕಣೋ, ಅದು ಮಣ್ಣು ಮಣ್ಣು ಎಟ್ಕೊಂಡುತ್ತಲ್ಲ ಒಬ್ರನ್ನ.
ಅದಲ್ಲ ಕಣೋದು, ಹೋಗ್ತೀಯಾ ಬೇಕಾದ್ರೆ?
ಹೌದಾ? ಇಲ್ಲ ನೋಡಿ ಫ್ರೆಂಡ್ಸ್, ಜಂಗಲಲ್ಲಿ ಏನೇನಿದೆ ಅಂತ.
ಅಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಜಂಗಲ್, ತುಂಬಾ ಜಂಗಲ್ ಫ್ರೆಂಡ್. ಇಲ್ಲಿ ನೋಡಿ ಫ್ರೆಂಡ್, ತುಂಬಾ ನರಿ ಎಲ್ಲ ಬರುತ್ತೆ ಫ್ರೆಂಡ್.
ಏ ಬರ್ರ, ಮೀನಿಗೆನಾ ಬೇರೆ.